ಏನು ಇಲ್ಲ, ಫಾರ್ಟಿ ಹಾಂ ಫಾರ್ಟಿ ನೈನ್ ಫಿಫ್ಟಿ ಫಿಫ್ಟಿ. ಹ್ಞೂ.
ಕೋಳಿ ಬಂದಿದ್ದು ಬುಸ್ ಅಂತ ಅಡ್ತಿದ್ದೆ. ಅದಕ್ಕೆಲ್ಲ ನನ್ನ ಕೋಳಿ ಇಟ್ಟೆ, ನಾನು ಸಾವಂತಿ ಬಲ, ನಾನು ಸಾವಂತಿ ಅಂತ ನನ್ನ ಹಿಡ್ಕರಕ್ಕೆ ಬಂದ ಇವ ರಾಜಿ ಅಂತ ಹಿಡ್ಕರಕ್ಕೆ ಬರ್ತೇನೆ.
ಹ್ಞೂ
ಅದಕ್ಕೆಲ್ಲ ನನ್ನ ಯಾಕೆ ಹಿಡ್ಕಂದೆ ಅಂತಂದು ನಮ್ಮ ಈ ಹೆಣ್ಣು ಅದಕ್ಕೆ ನಮ್ಮ ದೊಡ್ಡ ಹಿಡ್ಕಂದೆ.
ನಮ್ ದೊಡ್ಡವನ್ ಹಿಡ್ಕ
ಅದೇನು ಮಾಡ್ದ, ಕೋಳಿ ಉಸ್ಸು ಅಂತ ಇಡ್ತತ್ತಪ್ಪ, ಅದೇ ಕಾವಳು ಹಿಡ್ಕಂದೆ ಅಂತ ಬಂದ್ಬಿಟ್ಟು ನಾನು ಬುಟ್ಟಿ ಬಿಟ್ಟ ಆ ಹೆಣ್ಣು ಹಿಡ್ಕಂದ ಕಲ್ಲಲ್ಲಿ ಗುದ್ದು ಬಿಟ್ಟಕಪ್ಪ ಹಿಂಗೆ ಕಲ್ಲಲ್ಲಿ ಏನು ರಕ್ತಲ್ಲಿ ಒಳಗುಟ್ಟು ಕರೀತದ.
ಹ್ಞೂ
ನಾನೇ ಅವಳ ಗಂಡ ಅಲ್ಲಿ ಕೂತಿನ ಪಡ್ಸಲ್ಲಿ,
ಅವಳ ಗಂಡ ನೋಡ ಅಲ್ಲಿ ಕೂತಿನ,
ಹ್ಞೂ
ಓ ನನ್ನ ಹೆಡ್ತಿ ಹೊಡೆದಾಕ್ಬಿಟ್ರು, ನನ್ನ ಹೆಡ್ತಿ ಹೊಡೆದಾಕ್ಬಿಟ್ರು ಅಂತ ಬಂದ.
ಹ್ಞೂ ಹೇಳಿ ಹೇಳಿ.
ಅಲ್ಲಿದ್ದಪ್ಪ
ಹೊಡೆದಾಕ್ಬಿಟ್ನ ಬಂದ್ಬಿಟ್ನ.
ಹ್ಞೂ
ಬಿಡೋ ನಾನು ಹೆಡ್ತಿ ಮುಂದೆಲ್ಲ ಹಿಡ್ಕೊಂಡು ನೇತಕ್ಕಂಯಿದ್ದ ನಮ್ಮ ಹೆಣ್ಣ. ಅಮ್ಮ ಬಿಡು ನಾನು ಹೆಡ್ತೀಯ, ಬಿಡು ನಾನು ಹೆಡ್ತೀಯ, ನನ್ನ ಹೆಡ್ತಿ ಯಾಕೆ ನೇತಕ್ಕಂಯಿದ್ದೆ, ಬಿಡು ಬಿಡು ಅಂತ ಬಿಡಿಸ್ನ.
ಅವಳ ಮಗಳು
ಇವ ಆಡ ಮೇಗ ಒದ್ಬಿಟ್ಟವ್ರ
ಅಡ ಮೇಲೆ ಏನೋ
ಹಾಂ ಹಾಂ ಹಾಂ
ಬಿದ್ದು ಅದನ್ನ. ಅವೋ ಬಿದ್ದು ಅನ್ನಲ್ಲೋ ನನ್ನ ಗಂಡ ಅಂತ ಇವ ಬಾಯ್ ಬಿಟ್ಕ. ಹೆಣ್ಣು ಮುಂದೆಲ್ಲ ಬುಟ್ಟಿ ಇಲ್ಲ ಬಿದ್ದೋಗನ ಎಲ್ಲ ಮುಂದೆ ಬಿಡಿಸ್ತಾಮಿ.
ಹ್ಞೂ ಹ್ಞೂ ಏನು ಏನು ವಿಚಾರ ಗಲಾಟೆ ಹಿಡಿದಿದ್ದಮ್ಮ?
ಏನನ್ನಿ
ವಿಚಾರ
ಗಲಾಟೆ ಏನಕ್ಕೆ?
ಇದೇ ಕೋಳಿ ಮಾತಿಗೆ ಅನ್ನಿ.
ಏ ಕೋಳಿ
ಕೋಳಿ ವಿಚಾರ.
ಕೋಳಿ ಮಾತಿಗೆ ಜಗಳ.
ಹ್ಞೂ ಹ್ಞೂ ಇದಕ್ಕೆ ನನ್ನ ನನ್ನೊಂದ್ಗ ಆಡ್ತಾ ಇದ್ದು.
ಹಾಂ ಹಾಂ
ನಮ್ಮ ಹೆಣ್ಣು ನಮ್ಮ ದೊಡ್ಡ ಹೊಡೆದ್ಬಿಟ್ಟು ನಾನು ಬಂದು ಹಿಡ್ಕರಕ್ಕೆ ಬಂದ. ನಮ್ಮ ದೊಡ್ಡ ಹೊಡೆದು ಬಿಡ್ತಾಳಲ್ಲ ಅಂತ ಬಂದಾಗ ನನ್ನ ವಾರ್ಗಿತಿ ಮಗ.
ಹ್ಞೂ ಹ್ಞೂ
ಇವಳು ಬಿಟ್ಬಿಟ್ಟ,
ನಾನು ಬುಟ್ಟಿ ಬುಟ್ಟ ಆ ಹೆಣ್ಣೊಂದು ಬಿದ್ದ.
ಓಕೆ ಓಕೆ ಬೆಳಿಗ್ಗೆ ಆಗಿರೋದು, ಮಧ್ಯಾಹ್ನ ಆಗಿರೋದು ಇದು?
ಹತ್ತು ಗಂಟೆ ಸರ್, ಹತ್ತು ಗಂಟೆ
ಹತ್ತುವರೆ ಹನ್ನೊಂದು ಗಂಟೆ.
ಹತ್ತುವರೆ ಹನ್ನೊಂದು ಗಂಟೆನಾ?
ಹತ್ತುವರೆ ಆಗಿತ್ತು.
ನನ್ನ ಹಿಡ್ದು ಹೊಡೆದ್ಬಿಟ್ಟ ಅಂತ ಅಂಬನ್ನ
ನನ್ನ ಹಿಡ್ದು ಕೊಡದ್ ಬಿಡ್ತಾರಂತ ಅಂಬನ್ನ ಅವನ್ಗ ದೀಮನೆ ಕಸ
ಹ್ಞೂ
ಬಂದವಾಗ ತೆಗೆದು ಅಡ ಮೇಲೆ ಒದ್ದ ಬದ್ದುಕ್ಕೊಂಡು ಬಿದ್ದು ಅಂದ.
ಆಗ.
ಹ್ಞೂ.